ನಲ್ಲಿ ಮನ್ಸೂರ್ ಅಲಿ ಖಾನ್ ಅಂತ ಯಾರು ನಿಂತ್ಕೊಂಡಿದ್ರು ಸೆಂಟ್ರಲ್ ಇಂದ, ಅದು ಇದರಿಂದ ಎಲ್ಲ ಸಿಕ್ಕಾಕೊಂಡು ಇವಾಗ ಅವ್ರಿಗೆ ಮುಜುಗರ ಆಗಿದೆ, ಒಂಥರ ಅವಮಾನ ಆಗಿದೆ ಅವ್ರಿಗೆ. ಯಾರಿಗೆ? ಈ ಬಿಜೆಪಿ ನಾಯಕರು ಸ್ಟೇಟ್ ಇಂದ ಹಿಡಿದು ಸೆಂಟ್ರಲ್ ವರ್ಗೂ ಅವಮಾನ ಆಗಿದೆ. ಇದೆಲ್ಲರಿಗೂ ಬಡವರ ಹಕ್ಕು ಏನಿದೆ ಅದು ಒಡ್ಕೊಂಡು ಶ್ರೀಮಂತರಿಗೆ ಲಕ್ಷಾಂತರ ಕೋಟಿ ರೂಪಾಯಿ ಮೋಸ ಮಾಡಿ ಹೊರಗಡೆ ಕಳ್ಸಕ್ಕೆ ಎಲ್ಲ ಪಾತ್ರ ಇವ್ರದೇ ಇರೋದು, ನರೇಂದ್ರ ಮೋದಿ ಅವ್ರ ಮತ್ತೆ ಅಮಿತ್ ಶಾ ಅವ್ರದ್ದು. ಇದೆಲ್ಲ ಗಮನಿಸ್ತಾ ಇದ್ದೀರಾ ನೀವು, ಎಲ್ಲ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಎಲ್ಲ ಗಮನಿಸ್ತಾ ಇದ್ದಾರೆ. ಈ ನಾಯಕರು ರಾಹುಲ್ ಗಾಂಧೀಜಿ ಅವರು ಕಾಶ್ಮೀರಿ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಯಾರನ್ನ ನಡ್ಕೊಂಡೋಗಿದ್ದಾರೆ ನಮ್ಮ ದೇಶದಲ್ಲಿ ನಾಯಕರು ಅಂತ ಹೇಳಿದ್ರೆ ಫಸ್ಟ್ ನಾಯಕರು ರಾಹುಲ್ ಗಾಂಧಿ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ ನಾನು. ಅದ್ರ ಜೊತೆಗೆ ಈ ರಾಜ್ಯದಲ್ಲಿ ಟೆಗರು ಅಂತ ಏನ್ ಹೇಳ್ತಾರೆ ಸಿದ್ದರಾಮಯ್ಯ ಅವ್ರಿಗೆ, ಒಬ್ರು ಟೆಗರು, ಇನ್ನೊಬ್ರು ಟೇಗರು. ಟೇಗರ್ ಬಂದು ಡಿ ಕೆ ಶಿವಕುಮಾರ್, ಟೆಗರ್ ಅಂದ್ರೆ ನಮ್ ಸಿದ್ದರಾಮಯ್ಯ ಅವರು. ಮೂರನೇವರು ಯಾರನ್ನ ಟೇಗರ್ ಇದ್ದಾರೆ ಅಂದ್ರೆ ಅದು ನಮ್ ಬಿ ಜೆ ಜಮೀರ್ ಅಹಮದ್ ಖಾನ್ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಈ ಮೈನಾರಿಟೀಸ್ ನಲ್ಲಿ ದೊಡ್ಡ ನಾಯಕರಾಗಿ ಬೆಳೆದಿದ್ದಾರೆ ಅವರು. ಯಾತಕ್ಕಂದ್ರೆ ಎಲ್ಲಾ ಜನಕ್ಕೆ ವಿಶ್ವಾಸಕ್ಕೆ ತಗೊಂಡಿದ್ದಾರೆ, ಎಲ್ಲಾ ಧರ್ಮದ ಜನಕ್ಕೆ ವಿಶ್ವಾಸಕ್ಕೆ ತಗೊಂಡಿದ್ದಾರೆ. ಎಲ್ಲ ಪ್ರೀತಿ, ವಿಶ್ವಾಸ, ಪ್ರೇಮ ಎಲ್ಲ ತೋರಿಸಿ ಮಸೀದ್, ಮಂದಿರ್, ಚರ್ಚು ಎಲ್ಲ ಕಡೆ.